ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
M D H Kashmiri ಕೆಂಪು ಮೆಣಸಿನ powder.
M D H.
D K Shivakumar ಇಂದ ನವೆಂಬರ್ ಹನ್ನೊಂದಕ್ಕೆ ಮತ್ತೆ ದೆಹಲಿ ಪ್ರಯಾಣ. ನೋಡಿ, ರಾಹುಲ್ ಗಾಂಧಿ ಅವರು ಇವತ್ತು ಸಿಗ್ಬೇಕಾಗಿತ್ತು, ಸಿಗ್ಲಿಲ್ಲ. ಹಾಗಾಗಿ ಮತ್ತೆ ನವೆಂಬರ್ ಹನ್ನೊಂದಕ್ಕೆ ದೆಹಲಿ ಪ್ರಯಾಣ ಬೆಳೆಸ್ತಾರೆ. ಪ್ರತ್ಯೇಕ ಮಾತುಕತೆಗೆ ಸಮಯ ಕೇಳಿದ್ದಾರೆ DK Shivakumar. ಅತ್ಯಂತ ಮಹತ್ವವನ್ನ ಪಡೆದುಕೊಳ್ತಾ ಇದೆ ನವೆಂಬರ್ ಹನ್ನೊಂದರ ದೆಹಲಿ ಭೇಟಿ. ಹಲವು ವಿಚಾರ ಪ್ರಸ್ತಾಪಿಸೋದಕ್ಕೆ ರೆಡಿಯಾಗಿದ್ದಾರೆ ಡಿಸಿಎಂ. ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಪ್ರತ್ಯೇಕ ಮಾತುಕತೆಯ ಪ್ಲಾನ್. ನೋಡಿ, ನಿನ್ನೆಯೂ ಕೂಡ ಇದ್ದಕ್ಕಿದ್ದಂತೆ ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದಂಥದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಒಂದ್ ಕಡೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ನಾವು ಗಮನಿಸ್ತಾ ಇದೀವಿ. ಒಂದೊಂದ್ ಕಡೆ ಒಬ್ಬೊಬ್ರು ನಾಯಕರ ಒಂದೊಂದು ಹೇಳಿಕೆ, ಮುಂದಿನ ನಾಯಕತ್ವದ ಕುರಿತಂತೆ ಹೇಳಿಕೆಗಳು ಬರುತ್ತಾ ಇದೆ. ಆ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಈಗ ನವೆಂಬರ್ ಕ್ರಾಂತಿ ಆ ಕುರಿತಂತೆಯೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಹೀಗಾಗಿ ಇದರ ಮಧ್ಯದಲ್ಲಿ ಡಿಸಿಎಂ DK Shivakumar ಅವರು ದಿಢೀರನೆ ದೆಹಲಿ ಹಾರಿದ್ದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ಇದರ ಮಧ್ಯದಲ್ಲಿ ಈಗ ವಾಪಸ್ ಬಂದಂತಹ ಬರ್ತಾ ಇರುವಂತಹ DK Shivakumar ಅವರು ಮತ್ತೆ ತೆರಳುತ್ತಾರೆ ಅನ್ನುವಂಥದ್ದು. ಇನ್ನು ಅಧಿಕಾರ ಹಂಚಿಕೆ ಕುರಿತಂತೆ, ಮುಂದಿನ ರಾಜಕೀಯ ಭವಿಷ್ಯ ಕುರಿತು ಸಹ ಚರ್ಚೆ ಮಾಡೋ ಸಾಧ್ಯತೆಗಳಿದೆ. ಹೀಗಾಗಿ ಮಹತ್ವವನ್ನ ಪಡೆದುಕೊಂಡಿದೆ ಡಿಕೆ ದೆಹಲಿ ಪ್ರವಾಸ. ನವೆಂಬರ್ ಹನ್ನೊಂದಕ್ಕೆ ಬಿಹಾರದಲ್ಲಿ ಎರಡನೇ ಹಂತದ ಮತದಾನ ಅಂತ್ಯವಾಗುತ್ತೆ. ನವೆಂಬರ್ ಹನ್ನೊಂದರವರೆಗೆ ಮೌನದಿಂದ ಇರುವಂತೆ DK Shivakumar ಸೂಚಿಸಿದ್ದಾರೆ. ತಮ್ಮ ಬೆಂಬಲಿಗರಿಗೆ ಮೌನದಿಂದ ಇರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಇಲ್ಲಿವರೆಗೂ ಕೂಡ DK Shivakumar ಅವರು ಯಾವುದೇ ರೀತಿ ರಿಯಾಕ್ಟ್ ಮಾಡಿಲ್ಲ. ಮೂರು ದಿನಗಳ ಕಾಲ ಸಿಎಂ ಇನ್ನು ಮೂರು ದಿನಗಳ ಕಾಲ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ದೆಹಲಿ ಪ್ರವಾಸ ಕೈಗೊಳ್ಳುವಂತಹ ಸಾಧ್ಯತೆಗಳು. ಹೈಕಮಾಂಡ್ ಜೊತೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಮಾಡೋ ಸಾಧ್ಯತೆ. ಸಂಪುಟ ಪುನರ್ರಚನೆ ಜೊತೆಗೆ ಇನ್ನಷ್ಟು ತಂತ್ರಗಾರಿಕೆ ಹೆಣೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೂರು ದಿನಗಳ ಕಾಲ ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸ ಕೈಗೊಳ್ಳುವಂತಹ ಸಾಧ್ಯಗಳು ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನವೆಂಬರ್ ಹದಿನೈದರಿಂದ ಮೂರು ದಿನ ದೆಹಲಿಯಲ್ಲೇ ಠಿಕಾಣಿಯನ್ನ ಹೂಡುವ ಸಾಧ್ಯತೆ. ಯಾಕೆಂದ್ರೆ ಈಗಾಗಲೇ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೊಸಬರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಬೇಕು ಅಥವಾ ಹಿರಿಯ ನಾಯಕರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ಈ ಕುರಿತಂತೆ ಚರ್ಚೆ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ರೆಡಿಯಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಇಲ್ಲಿ ಗಮನಿಸ್ತಾ ಇರೋ ಹಾಗೆ ಡಿಸಿಎಂ DK Shivakumar ಅವರು ಕೂಡ ದಿಢೀರನೆ ದೆಹಲಿ ಭೇಟಿ ಕೊಟ್ಟರು, ಈಗ ವಾಪಸ್ ಆಗ್ತಾ ಇದ್ದಾರೆ. ಮತ್ತೆ ನವೆಂಬರ್ ಹನ್ನೊಂದಕ್ಕೆ ಭೇಟಿ ಮಾಡೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನೊಂದ್ ಕಡೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ನವೆಂಬರ್ ಹದಿನೈದಕ್ಕೆ ಹೈಕಮಾಂಡ್ ನ ಮೀಟ್ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಪ್ರತ್ಯೇಕ ಸಭೆಗಳು ನಡೆಸೋದಕ್ಕೆ ಈಗ ಎರಡೂ ನಾಯಕರು ಕೂಡ ರೆಡಿ ಆಗಿದ್ದಾರೆ. ಯಾವ ಕಾರಣದಿಂದಾಗಿ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಪ್ರಸನ್ನ?
ಮಧು ನಾಗರಾಜ್, ನವೆಂಬರ್ ಕ್ರಾಂತಿ ಎಂಬಂತ ಚೆಂಡು ಬಹುತೇಕ ನವೆಂಬರ್ ಹತ್ತರ ಬಳಿಕ ದೆಹಲಿಗೆ ಶಿಫ್ಟ್ ಆಗುವಂತ ದಟ್ಟವಾಗಿದ್ದಾವೆ. ನವೆಂಬರ್ ಹನ್ನೊಂದು ಹನ್ನೆರಡರಂದು ಉಪಮುಖ್ಯಮಂತ್ರಿ DK Shivakumar ಅವರು ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರ ಜೊತೆ ಮಾತನಾಡೋದಕ್ಕೆ ಸಮಯಾವಕಾಶವನ್ನ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಅಕಸ್ಮಾತ್ ರಾಹುಲ್ ಗಾಂಧಿ ಅವರ ಭೇಟಿಗೆ ಸಮಯ ನಿಗದಿ ಆಯಿತು ಅಂದ್ರೆ ನವೆಂಬರ್ ಹನ್ನೊಂದಕ್ಕೆ DK Shivakumar ಅವರು ದೆಹಲಿ ಪ್ರಯಾಣ ಬೆಳೆಸುವಂತದ್ದು ಬಹುತೇಕ ಖಚಿತವಾಗ್ತಾ ಇದೆ. ಅಂದ್ರೆ ತನ್ನ ಉದ್ದೇಶ ಏನೋ ಅಥವಾ ಮುಂದಿನ ದಿನಗಳಲ್ಲಿ ತಾನು ಪಕ್ಷವನ್ನ ಯಾವ ಸಂಘಟನೆ ಮೂಲಕ ತೆಗೆದುಕೊಂಡು ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಮತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ DK Shivakumar ಅವರು ರಾಹುಲ್ ಗಾಂಧಿ ಅವರ ಜೊತೆ ಒನ್ ಟು ಒನ್ ಮಾತುಕತೆಯನ್ನ ನಡೆಸ್ತಾರೆ. ಇದಾದ ಬಳಿಕ ಇದೀಗ ಮಹತ್ವವನ್ನು ಪಡೆದುಕೊಂಡಿರುವಂತದ್ದು ಸಿದ್ದರಾಮಯ್ಯನವರ ಮೂರು ದಿನಗಳ ದೆಹಲಿ ಪ್ರವಾಸ. ನವೆಂಬರ್ ಹದಿನೈದಕ್ಕೆ ಸಿದ್ದರಾಮಯ್ಯನವರು ಬಹುತೇಕ ದೆಹಲಿ ಪ್ರಯಾಣ ಕೈಗೊಳ್ಳುವಂತದ್ದು ನಿಶ್ಚಿತ ಆಗಿತ್ತು. ಇದರ ಜೊತೆ ಜೊತೆಗೆ ಇದೀಗ ಮೂರು ದಿನ ದೆಹಲಿಯಲ್ಲಿಯೇ ಸಿದ್ದರಾಮಯ್ಯನವರು ಠಿಕಾಣಿ ಹೂಡುವಂತದ್ದು ಕೂಡ ಇದೀಗ ಹೆಚ್ಚು ಖಚಿತವಾಗ್ತಾ ಇದೆ. ಜೊತೆಗೆ ಮೂರು ದಿನಗಳಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಸಚಿವ ಸಂಪುಟ ಪುನರ್ರಚನೆಗೆ ಏನೇನು ತಯಾರಿಗಳು ಬೇಕೋ ಅದೆಲ್ಲವನ್ನೂ ಕೂಡ ದೆಹಲಿಯಲ್ಲೇ ಕೂತು ಸಿದ್ದರಾಮಯ್ಯನವರು ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂತ ಮೆಸೇಜ್ ಅನ್ನ ಪಾಸ್ ಮಾಡಬೇಕು ಅಂದ್ರೆ ಅದಕ್ಕೆ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು. ಹತ್ತರಿಂದ ಹದಿನೈದು ಮಂದಿ ಹಿರಿಯ ಸಚಿವರನ್ನ ಹೊಸ ಹೊಸದಾಗಿ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದೆ ಆದ್ರೆ ಆ ಒಂದು ಸಂದರ್ಭ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂತ ಮೆಸೇಜ್ ಪಾಸ್. ಇದೇ ಕಾರಣಕ್ಕೋಸ್ಕರ ಇದೀಗ ಸಚಿವ ಸಿದ್ದರಾಮಯ್ಯ ಮುತುವರ್ಜಿಯನ್ನ ವಹಿಸಿ ತಮ್ಮ ತಂತ್ರಗಾರಿಕೆಯನ್ನ ಹೆಣ್ತಾ ಇರುವಂತದ್ದು ಸಚಿವ ಸಂಪುಟ ಪುನರಚನೆಯನ್ನ ಮಾಡ್ಲೇ ತೀರ್ಬೇಕು ಅಂತ ಹೇಳಿ ಗಡುವನ್ನ ತಮ್ಮಿಂದ ತಾವೇ ಹಾಕೊಂಡಿರುವಂತಹ ಸಿದ್ದರಾಮಯ್ಯ.
Okay okay Prasanna, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.